ಸೆಂಟ್ರಲ್ ಆರ್ ಟಿ ಒ ಇಂದಾನೆ ಅನೌನ್ಸ್ ಮಾಡಿಬಿಟ್ಟಿದ್ದಾರೆ ಅಫಿಷಿಯಲ್ ಆಗಿ, ವೈಟ್ ಬೋರ್ಡಲ್ಲಿ ಬೈಕ್ ಟ್ಯಾಕ್ಸಿ ಮಾಡಂಗಿಲ್ಲ, ಇದು ಇಲ್ಲಿಗಲ್ಲು ಅಂತ. ಇನ್ನು ಮುಂದೆ ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ ಬೈಕ್ ಟ್ಯಾಕ್ಸಿ ರೈಡರ್ಸ್ಗೆ. ಇನ್ನು ಈ ಅಗ್ರಿಗೇಟ್ ಕಂಪ್ನಿಗಳು ಗೊತ್ತಿರಬೇಕು, ಹೊಸ್ತ ಹೊಸ್ದಾಗಿ ಯಾರು ಜಾಯ್ನ್ ಆಗ್ತಾರೆ ಅವ್ರಿಗೆ ಮಾತ್ರ ಆರ್ಡರ್ ಚೆನ್ನಾಗಿ ಕೊಡ್ತಾರೆ, ಹಳಬ್ರಿಗೆ ಸೀನಿಯರ್ಸ್ಗಳಿಗೆ ಆರ್ಡ್ರೇ ಕೊಡಲ್ಲ. ಹಿಂಗಾಗಿ ಈಗ ಹಳಬ್ರಿಗೆ ವ್ಯಾಲ್ಯೂನೇ ಇಲ್ದಂಗೆ ಆಗಿದೆ. ಯಾವುದೋ ದಾರಿಲಿ ಹೋಗ್ತಾ ಒಂದು personal vehicles two wheeler accident ಆದರೆ ಇವತ್ತು ಬೈಕ್ ಟ್ಯಾಕ್ಸಿ ಆಕ್ಸಿಡೆಂಟ್ ಆಗಿದೆ, ಅವ್ರು ಸತ್ತೋದ್ರು, ಕಾಲ್ ಮುರಿದೋಯ್ತು, ಈ ಥರ ಒಂದು ಫೇಕ್ ನ್ಯೂಸ್ಗಳು ಮಾಡಿ ಮಾಡಿ ಇವತ್ತು ಟೋಟಲಿ ಬೈಕ್ ಟ್ಯಾಕ್ಸಿ ನೆಗೆಟಿವ್ ಆಗೋ ಥರ ಮಾಡಾಕಿದ್ದಾರೆ. ಸದ್ಯದಲ್ಲೇ ನಮ್ಮ ಕರ್ನಾಟಕದಲ್ಲಿ ಬೈಕ್ ಟ್ಯಾಕ್ಸಿ ಬ್ಯಾನ್ ಆಗ್ತಕ್ಕಂಥ ಸಾಧ್ಯತೆ ಕೂಡ ಜಾಸ್ತಿನೇ ಆಗ್ತದೆ. ಇದರಿಂದ ಆಟೋದವರಿಗೆ ಕೂಡ ತುಂಬ ಖುಷಿಯಾದ ವಿಚಾರನೆ. Hi friends, welcome back to Arsikere Arun YouTube channel. ತುಂಬ ಜನಕ್ಕೆ ಗೊತ್ತಿರೋ ವಿಚಾರ ಅನ್ಸುತ್ತೆ, ಕೆಲವರಿಗೆ ಗೊತ್ತಿರಲ್ಲ. ಯಾಕೆಂದರೆ ಲೇಟೆಸ್ಟಾಗಿ ಒಂದು ಟೂ ಡೇಸ್ ಬ್ಯಾಕ್ ಒಂದು ನ್ಯೂಸ್ ಕೂಡ ಬಂತು. ಸೆಂಟ್ರಲ್ನಿಂದನೇ ಆರ್ ಟಿ ಒ ಅಧಿಕಾರಿಗಳು ಅನೌನ್ಸ್ ಮಾಡಿದ್ದಾರೆ, ವೈಟ್ ಬೋರ್ಡಲ್ಲಿ ಬೈಕ್ ಟ್ಯಾಕ್ಸಿ ಓಡಿಸೋದು ಇಲ್ಲಿಗಲ್ ಅಂತ ಅವರೇ ಕೂಡ ಅಫಿಷಿಯಲ್ ಆಗಿ ಅನೌನ್ಸ್ ಮಾಡಿಬಿಟ್ಟಿದ್ದಾರೆ. ಇದೆಲ್ಲ ನೋಡ್ತಾ ಇದ್ರೆ ಬೈಕ್ ಟ್ಯಾಕ್ಸಿ ಇನ್ನೇ ಸದ್ಯದಲ್ಲೇ ಬ್ಯಾನ್ ಆಗ್ತಕ್ಕಂಥ ಸಾಧ್ಯತೆ ಜಾಸ್ತಿನೇ ಆಗ್ತಾ ಇದೆ. ಇಷ್ಟು ದಿವಸ ನಮ್ಮ ಸ್ಟೇಟಲ್ಲಿ ಮಾತ್ರ ಹೇಳ್ತಾ ಇದ್ರು ಬೈಕ್ ಟ್ಯಾಕ್ಸಿ ಇಲ್ಲಿಗಲ್ಲು, ವೈಟ್ ಬೋರ್ಡಲ್ಲಿ ಮಾಡಂಗಿಲ್ಲ ಅಂತ. ಆರ್ ಟಿ ಒ ಆಫೀಸರ್ಗೆಲ್ಲ ಸ್ವಲ್ಪ ಚರ್ಚೆ ನಡೀತಾ ಇತ್ತು ಕೋರ್ಟಲ್ಲಿ ಎಲ್ಲ ಕಡೆ. ಇವಾಗ ಆರ್ ಟಿ ಒ ಸೆಂಟ್ರಲ್ಲಿಂದನೇ ಅನೌನ್ಸ್ ಆಗಿದೆ ಅಫಿಷಿಯಲ್ ಆಗಿ, ಯಾವುದೇ ಕಾರಣಕ್ಕೂ ಬೈಕ್ ಟ್ಯಾಕ್ಸಿ ವೈಟ್ ಬೋರ್ಡ್ ಏನಿದೆ ಇದು ಸ್ವಂತ ವೆಹಿಕಲ್ಲು, ಇದರಲ್ಲಿ ಬಾಡಿಗೆ ಮಾಡಂಗಿಲ್ಲ, ಬಾಡಿಗೆ ಹೊಡೆಯಂಗಿಲ್ಲ, ಹಣ ಸಂಪಾದಿಸಂಗಿಲ್ಲ, ಯಾವುದೇ ಥರ ಗ್ರಾಹಕರನ್ನ ಒಂದು ಕಡೆ ಒಂದು ಕಡೆಗೆ ಪಿಕಪ್ ಡ್ರಾಪ್ ಮಾಡಂಗಿಲ್ಲ, ಇದು ಇಲ್ಲಿಗಲ್ಲು ಅಂತವ ಅಫಿಷಿಯಲ್ ಆಗಿ ಸೆಂಟ್ರಲ್ಲಿಂದನೇ ಆರ್ ಟಿ ಒ ಅಧಿಕಾರಿಗಳು ಅನೌನ್ಸ್ ಮಾಡಿಬಿಟ್ಟಿದ್ದಾರೆ. ಹಂಗಾದ್ರೆ ಮುಂದಿನ ದಿನಗಳಲ್ಲಿ ಏನಾದ್ರು ಮಾಡಿದ್ರೆ ಪೆನಾಲ್ಟಿ ಬೀಳುತ್ತಾ, ದಂಡ ಹಾಕ್ತಾರ ನಮ್ಮ ಕರ್ನಾಟಕದಲ್ಲಿ? ಖಂಡಿತ ಅದು ಕೂಡ ಚರ್ಚೆ ಆಗ್ತಾ ಇದೆ. ಇವಾಗ ಆಲ್ರೆಡಿ ಗೊತ್ತಿರಬೇಕು, ಕೆಲವೊಂದು ಸ್ಟೇಟಲ್ಲಿ ಬೈಕ್ ಟ್ಯಾಕ್ಸಿ ಬ್ಯಾನ್ ಆಗ್ತಾ ಇದೆ. ಮುಂಬೈಯಲ್ಲಿ ವೈಟ್ ಬೋರ್ಡಲ್ಲಿ ಮಾಡಂಗಿಲ್ಲ ಅಂತ ಆಲ್ರೆಡಿ ಫುಲ್ ಕಂಪ್ಲೀಟ್ ಬ್ಯಾನ್ ಮಾಡಿ, ಹಂಗೂ ಇನ್ ಕೇಸ್ ಏನು ಮಾಡೋರಿಗೆಲ್ಲ ಹಿಡಿದ್ಬಿಟ್ಟು ಹತ್ತು ಹತ್ತು ಸಾವಿರ ಫೈನ್ ಹಾಕ್ತಾ ಇದ್ದಾರೆ. ಇದು ಒಂದು ವಾರದಿಂದ ಅಲ್ಲೂ ಕೂಡ ಆಗಿದೆ, ಅದ್ರ ಕೂಡ ವಿಡಿಯೋ ಮಾಡಿದ್ದೀನಿ, ತೋರಿಸಿದ್ದೀನಿ, ವಿಡಿಯೋ ಕೂಡ ಹಾಕಿ ನೋಡಿದ್ದೀನಿ ಅಲ್ಲಿ ಮುಂಬೈಯಲ್ಲಿ ದಂಡ ಹಾಕಿರೋದು. ಈಗೇನಾಗಿದೆ, ಹಂಗಾಗಿ ಈಗ ಕರ್ನಾಟಕದಲ್ಲಿ ಅತಿ ಶೀಘ್ರದಲ್ಲೇ ಇದು ಬ್ಯಾನ್ ಆಗೋ ಸಾಧ್ಯತೆ ಜಾಸ್ತಿನೇ ಆಗ್ತಾ ಇದೆ. ಇಲ್ಲೂ ಕೂಡ ಯಾವುದೇ ಕಾರಣಕ್ಕಿಂತ ಬೈಕ್ ಟ್ಯಾಕ್ಸಿ ಮಾಡಂಗಿಲ್ಲ, ಆಲ್ರೆಡಿ ಎಲ್ಲ ಹಿಡಿತಾ ಇದ್ದಾರೆ, ಆಟೋದವ್ರು ಹಿಡಿತಾ ಇದ್ದಾರೆ, ಆಟೋದವ್ರು ಹಿಡಿತಾ ಇದ್ದಾರೆ. ಪ್ರಾಬ್ಲಮ್ಸ್ ಜಾಸ್ತಿ ಆಗ್ತಾ ಇದೆ ದಿನೇ ದಿನೇ. ಸ್ವಲ್ಪ ಬೈಕ್ ಟ್ಯಾಕ್ಸಿ ಮಾಡೋಕ್ಕೆ ಕಿರಿಕಿರಿ, ಭಯ, ಗೊಂದಲ ಎಲ್ಲ ಉಂಟಾಗ್ಬಿಟ್ಟಿದೆ ರೈಡರ್ಗಳಲ್ಲಿ. ಯಾಕಂದ್ರೆ ಮುಂದಿನ ದಿನಗಳಲ್ಲಿ ಮಾಡೋಕ್ಕಾಗಲ್ಲ, ಇನ್ನು ಈ ಭಯದಿಂದ ಗೊಂದಲದಿಂದ ಡ್ಯೂಟಿ ಮಾಡೋಕ್ಕಾಗೋದೇ ಇಲ್ಲ ಯಾವುದೇ ಕಾರಣಕ್ಕೂ. ಏನೇ ಒಂದು ಕೆಲಸ ಮಾಡಬೇಕು ಅಂದ್ರೂ ಫ್ರೀಡಮ್ ಇರ್ಬೇಕು ನಮಗೆ, ಮೈಂಡ್ ಫ್ರೆಶ್ ಆಗಿರಬೇಕು, ಕೆಲಸ ಮಾಡೋಕೆ ಭಯ ಇರಬಾರ್ದು, ಫ್ರೀಡಮ್ ಇರಬೇಕು, ಅವಾಗ ಮಾತ್ರ ಕೆಲಸ ಮಾಡೋಕ್ಕಾಗತ್ತೆ. ಈ ಥರ ಟೆನ್ಷನ್ ತಗೊಂಡು ಭಯದಿಂದ ಅವಾಗ ಗೊಂದಲದೊಳಗೆ ಡ್ಯೂಟಿ ಮಾಡೋಕ್ಕೆ ಯಾವುದೇ ಕಾರಣಕ್ಕೂ ಆಗಲ್ಲ. ಹಂಗಾಗಿ ಇನ್ನೇನು ಸದ್ಯಕ್ಕೆ ಯಾವಾಗ ಏನಾಗುತ್ತೆ ಅಂತ ಹೇಳೋಕ್ಕಾಗ್ತಾ ಇಲ್ಲ. ಈ ಸೆಂಟ್ರಲ್ಲಿಂದ ಅನೌನ್ಸ್ ಆಗಿದೆ ಅಂದರೆ ಆಲ್ಮೋಸ್ಟ್ ಅಲ್ಲಿಗೆ ನೋಡ್ಕೋಬೇಕು, ನಮ್ಮ ಕ- ಇಡೀ ಇಂಡಿಯಾದಲ್ಲೇ ಬೈಕ್ ಟ್ಯಾಕ್ಸಿ ರನ್ ಆಗೋದು ಡೌಟು ಮುಂದಿನ ದಿನಗಳಲ್ಲಿ. ಆದ್ರೂ ಅದಕ್ಕೊಂದು ಕೆಲವೊಂದು ರೂಲ್ಸ್ ಬರುತ್ತೆ, ಎಲ್ಲೋ ಬೋರ್ಡಲ್ಲಿ ಮಾಡಬೇಕಾ ಇಲ್ಲ ಎಲೆಕ್ಟ್ರಿಕಲ್ ವೆಹಿಕಲ್ ಮಾತ್ರ ಮಾಡಬೇಕಾ ಅನ್ನೋ ಒಂದು ರೂಲ್ಸ್ ಬರುತ್ತೆ. ವೈಟ್ ಬೋರ್ಡಲ್ಲಿ ಅಂತಲೂ ಯಾವುದೇ ಕಾರಣಕ್ಕೂ ಮಾಡೋಕ್ಕೆ ಪರ್ಮಿಷನ್ ಕೊಡಲ್ಲ ಇವರು. ಕೊಟ್ಟರೆ ಒಂದು ಎಲೆಕ್ಟ್ರಿಕಲ್ ವೆಹಿಕಲ್, ಒಂದು ಎಲ್ಲೋ ಬೋರ್ಡು. ಈ ಎರಡಿಗೆ ಟೂ ವೀಲರ್ಗೆ ಎಲ್ಲೋ ಬೋರ್ಡ್ ಇಲ್ಲ ಅಂತ ಹೇಳ್ತಿದ್ದಾರೆ. But electrical vehicle electric vehicle vehicle ಅಂದರೆ ಗೊತ್ತಿರಬೇಕು, ಸೇಫ್ಟಿ ಇಲ್ಲ ಅದರಲ್ಲಿ ಫಸ್ಟ್ ಆಫ್ ಆಲ್ ಮಾಡೋಕ್ಕೆ.
ಹಂಗಾಗಿ ಇವೆಲ್ಲ ಒಂದರಲ್ಲಿ ಒಂದು ಕೊಟ್ಟರೆ ಒಂದರ ಪ್ರಾಬ್ಲಮ್, ಒಂದು ಕೊಟ್ಟರೆ ಒಂದು ಪ್ರಾಬ್ಲಮ್, ಈ ಥರ ಜಾಸ್ತಿ ಇದೆ ಪ್ರಾಬ್ಲಮ್ಗಳು ಬೈಕಲ್ಲಿ. ಹಾಗಾಗಿ ಏನಾಗುತ್ತೆ ಅಂತ ಇದನ್ನ ನಾವು ಹೇಳೋದಕ್ಕಿಂತ ಅಫಿಷಿಯಲ್ ಆಗಿ ಆರ್ ಟಿ ಓದವ್ರು ಅನೌನ್ಸ್ ಮಾಡಬೇಕಿಲ್ಲ ಅಂದರೆ ಕೋರ್ಟಲ್ಲಿ ನ್ಯಾಯಾಧೀಶರೇ ಅನೌನ್ಸ್ ಮಾಡಬೇಕಾಗತ್ತೆ. ಇದನ್ನ ಮಾಡಬೇಕಾ ಇಲ್ಲ ಕಂಪ್ಲೀಟ್ ಬೈಕ್ ಟ್ಯಾಕ್ಸಿ ಬ್ಯಾನ್ ಮಾಡಬೇಕಾ ಅನ್ನೋದು ಅವ್ರಿಗೆ ಬಿಟ್ಟಿದ್ದಿನ್ನ. ಸದ್ಯಕ್ಕಂತೂ ಏನೋ ಸ್ವಲ್ಪ ಮಾಡ್ತಾ ಇದ್ದಾರೆ, ಏನೋ ತೊಂದರೆ ಇಲ್ಲ. ಬಟ್ ಆದ್ರೂ ಇವಾಗ ಭಯ ಅಂದ್ರೆ ಭಯನೇ ಎಲ್ಲರಿಗೂ, ಹುಡುಗರಿಗೂ. ಎಲ್ಲಿ ಹಿಡಿತಾರೋ ಎಲ್ಲಿ ಹಿಡಿತಾರೋ. ತುಂಬ ಅಂದ್ರೆ ತುಂಬ ವಿಡಿಯೋಗಳು ಬರ್ತಾ ಇದೆ ಎವ್ರಿ ಡೇ. ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲರೂ ನೋಡಿರ್ತೀರ. ಎಲ್ಲಿ ಒಂದು ಬೈಕ್ ಟ್ಯಾಕ್ಸಿ ಮಾಡೋಕ್ಕಾಗ್ತಿಲ್ಲ, ವಿಡಿಯೋ ಮಾಡ್ತಾರೆ, ಹಾಕ್ತಾರೆ. ಏನೇನೋ ಸಣ್ಣ ಪುಟ್ಟ ವಿಚಾರಕ್ಕೆ ಕಳ್ತನ ಮಾಡಿದ್ರು, ಹಂಗೆ ಮಿಸ್ಬಿಹೇವ್ ಮಾಡಿದ್ರು, ಈ ಥರ ಎಲ್ಲ ಕೆಲವು ಫೇಕ್ ವಿಡಿಯೋಗಳು ಅರ್ಧ ಬರ್ತಾ ಇದ್ದಾವೆ. ಯಾವುದೋ ಒಂದು ರೋಡಲ್ಲಿ ಬೈಕ್ ಬಿದ್ದೋಗಿದ್ರೆ, ಓ ಬೈಕ್ ಟ್ಯಾಕ್ಸಿ ಬಿದ್ದೋಯ್ತೆ ನೋಡಿ ಅಂತ ಅದನ್ನು ವಿಡಿಯೋ ಮಾಡ್ತಾರೆ. ಬೈಕ್ ಟ್ಯಾಕ್ಸಿ ಸೇಫ್ ಇಲ್ಲ, ಯಾಕೆ ಹೋಗ್ತಾ ಇದ್ದಾರೆ ನೋಡಿ, ಬೈಕ್ ಬಿದ್ದೋಗಿದೆ, ಬಸ್ ಕೆಳಗಡೆ ಬಿದ್ದೋಯ್ತು, ಅವ್ರು ಸತ್ತೋದ್ರು, ಇವ್ರು ಸತ್ತೋದ್ರು. ಅದು ನಾರ್ಮಲ್ ಪರ್ಸನಲ್ ವೆಹಿಕಲ್ಸೇ ಬಿದ್ದೋಗಿರ್ಲಿ, ಬೈಕ್ ಟ್ಯಾಕ್ಸಿ ಬಿದ್ದೋಯ್ತೆ ಅಂತ ಹೇಳೋದು. ಈ ಥರ ಇವತ್ತು ಬೈಕ್ ಟ್ಯಾಕ್ಸಿಗೆ ಬರೀ ಫೇಕ್ ವಿಡಿಯೋಗಳು ಮಾಡಿ ಮಾಡಿ ಟೋಟಲಿ ಬೈಕ್ ಟ್ಯಾಕ್ಸಿನ ನೆಗೆಟಿವ್ ಮಾಡಾಕಿದ್ದಾರೆ ಇವತ್ತು. ಯಾರು ಪಬ್ಲಿಕ್ಸ್ ಬೈಕ್ ಟ್ಯಾಕ್ಸಿಲಿ ಹೋಗ್ಲೇಬೇಡಿ ಅಂತ. ಅದೇ ಲಾಸ್ಟ್ ವೀಕ್ ಒಂದು ಆಯಿತು ರೇಸ್ ಕೋರ್ಸ್ ರೋಡಲ್ಲಿ ಆಕ್ಸಿಡೆಂಟು. ಅದು ಕೂಡ ಏನೋ ರ್ಯಾಪಿಡೋ ಕಂಪ್ನಿಯವ್ರು ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಆಲ್ರೆಡಿ ಅವ್ರು ಟೆನ್ ಡೇಸ್ ಆಯ್ತಂತೆ, ಅವರು ಕೂಡ ಡಿಸ್ಚಾರ್ಜ್ ಆಗಿ ಬಂದರೆ. ಸುಮಾರು ಸೆವೆನ್ ಲ್ಯಾಕ್ಸ್ ಖರ್ಚಾಗಿದೆ. ಅವ್ರಿಗೆ ಯಾವುದೇ ಕಾರಣ ಒಂದು ರೂಪಾಯಿ ಇನ್ಸೂರೆನ್ಸ್ ಕೂಡ ಬಂದಿಲ್ಲ ಕಂಪ್ನಿ ಕಡೆಯಿಂದ. ಅವರು ಕೂಡ ಫೋನ್ ಮಾಡಿದ್ರೆ ನಮ್ಮ ಟೀಮ್ ಅಧಿಕಾರಿಗಳು ಕಾಂಟ್ಯಾಕ್ಟ್ ಮಾಡ್ತಾರೆ ಅಂತ ಹೇಳ್ತಾರಂತೆ. ಹಂಗಾಗಿ ಏನಾಗಿದೆ, ಇವಾಗ ಬೈಕ್ ಟ್ಯಾಕ್ಸಿ ರೆಸ್ಪಾನ್ಸ್ ಮಾಡೋದ್ರಿಂದ ಪಬ್ಲಿಕ್ ಸ್ವಲ್ಪ ಭಯ ಆಗ್ಬಿಟ್ಟಿದೆ. ಮುಂದಿನ ದಿನಗಳಲ್ಲಿ ನಾವು ಏನಾದ್ರು ಹೋಗಿ ಬೈಕ್ ಟ್ಯಾಕ್ಸಿ ಬಿದ್ದು ಇನ್ ಕೇಸ್ ಏನಾರು ಆದರೆ, ನಮಗೂ ಕೂಡ ಇದೇ ಥರ ಆದರೆ ಏನು ಮಾಡೋದು, ಏನು ರೆಸ್ಪಾನ್ಸ್ ಇಲ್ಲ ಇವ್ರದ್ದು, ಏನು ಒಂದು ಫೆಸಿಲಿಟಿ ಇಲ್ಲ. ಹಂಗಾಗಿ ಏನಾಗ್ತಿದೆ, ಜನ ಈಗ ಬುಕ್ಕಿಂಗ್ ಮಾಡೋದು ಕಮ್ಮಿ ಆಗಿದ್ದಾರೆ. ಎಲ್ಲರಿಗೂ ಗೊತ್ತಿರೋ ವಿಚಾರ, ಈಗ ತುಂಬ ಆರ್ಡರ್ ಬರ್ತಾ ಇಲ್ಲ. ರ್ಯಾಪಿಡೋ ಬೈಕ್ ಟ್ಯಾಕ್ಸಿ ಆಲ್ಮೋಸ್ಟ್ ಮುಂಚೆ ಥರ ಇಲ್ಲ, ಫಿಫ್ಟಿ ಪರ್ಸೆಂಟ್ ಆರ್ಡರ್ ಕಮ್ಮಿ ಆಗಿದೆ. ಹಂಗಾಗಿ ಇವೆಲ್ಲ ಸ್ವಲ್ಪ ಅವರಾಗಿ ಅವ್ರು ಮಾಡ್ಕೊಂಡಿರ್ತಕ್ಕಂಥ ಪ್ರಾಬ್ಲಮ್. ಕಂಪ್ನಿಯವರು ಸೇಫ್ಟಿ ಕೊಡ್ತಾ ಇಲ್ಲ ಪಬ್ಲಿಕ್ಸ್ಗೆ, ಬೈಕು ಸೇಫ್ಟಿ ಇಲ್ಲ, ಕೆಲವು ಹುಡುಗರು ಸರಿಯಾಗಿ ಓಡಿಸ್ತಾ ಇಲ್ಲ, ಅದು ಕೂಡ ಒಂದು ಪ್ರಾಬ್ಲಮ್ ಆಗ್ತಾ ಇದೆ. ಎಲ್ಲಿ ಬೇಕಲ್ಲಿ ಒನ್ ವೇಲ್ ನುಗ್ಗೋದು, ಆಕ್ಸಿಡೆಂಟ್ ಮಾಡೋದು, ಕೆಲವರು ಮಿಸ್ಬಿಹೇವ್ ಮಾಡೋದು, ಕೆಲವು ಲೇಡೀಸ್ಗಳಿಗೆಲ್ಲ ತೊಂದರೆ ಕೊಡೋದು, ಈ ಥರ ಸ್ವಲ್ಪ ಸಣ್ಣ ಪುಟ್ಟ ಘಟನೆಗಳು ಕೆಲವೊಬ್ಬೊಬ್ರು ಮಾಡೋದ್ರಿಂದ ಇವತ್ತು ಬೈಕ್ ಟ್ಯಾಕ್ಸಿಗೆ ಟೋಟಲಿ ಬ್ಯಾಡ್ ನೇಮ್ ಬಂದು ಇವತ್ತು ಬೈಕ್ ಟ್ಯಾಕ್ಸಿ ಯಾರು ಮಾಡೋಕ್ಕೆ ಆಗ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ಕಂಪ್ಲೀಟ್ ಬ್ಯಾನ್ ಆಗೋದಂತ ಗ್ಯಾರಂಟಿ. ಇದು ಬ್ಯಾನ್ ಆದರೆ ನೆಕ್ಸ್ಟ್ ಹುಡುಗರ ಕತೆ ಏನಾಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಬೇರೆ ಏನಾದ್ರು ಇವಾಗಲೇ ಸ್ವಲ್ಪ ಅಡ್ಜಸ್ಟ್ ಆಗಿ ಪರ್ಯಾಯ ವ್ಯವಸ್ಥೆ ಹುಡುಕೊಂಡು ಕೆಲಸ ನೋಡ್ಕೋಬೇಕಾಗುತ್ತೆ. ಸಡನ್ ಅಂತ ಬ್ಯಾನ್ ಆಯ್ತಂದ್ರೆ ತುಂಬ ಕಷ್ಟ ಎಲ್ಲರಿಗೂ, ಕೆಲಸ ಬೇರೆ ಕೆಲಸ ಸಿಗಲ್ಲ. ಅದಕ್ಕೋಸ್ಕರ ಏನೇ ಇದ್ರು ಇವಾಗಲೇ ಅಡ್ವಾನ್ಸ್ ಆಗಿ ಒಂದು ಕೆಲಸಗಳು ನೋಡ್ಕೊಂಡು ಇಟ್ಕೊಂಡ್ರಿ ಪೆಂಡಿಂಗಾಗೆ. ಯಾವಾಗ ಏನಾಗುತ್ತೆ ಅಂತ ಕೋರ್ಟಲ್ಲಿ ಅಫಿಷಿಯಲಾಗಿ ಯಾವತ್ತು ಬರುತ್ತೆ ಅಂತಲೇ ಹೇಳೋಕ್ಕಾಗಲ್ಲ. ಡೇಟು ನೆಕ್ಸ್ಟ್ ಡೇಟ್ ಇನ್ನೂ ಅನೌನ್ಸ್ ಮಾಡಿಲ್ಲ, ಯಾವ ಡೇಟಿಗೆ ಇದ್ರ ಬಗ್ಗೆ ಚರ್ಚೆ ಆಗುತ್ತೆ, ಮಾಡಬೇಕಾ ಬ್ಯಾಡು ಅನ್ನೋದು. ನೈಂಟಿ ಪರ್ಸೆಂಟ್ ಆಲ್ಮೋಸ್ಟ್ ಇದ್ರ ಕತೆ ಮುಗೀತು ಅಂತ ಅನ್ಬೇಕು. ಯಾಕಂದರೆ ಸೆಂಟ್ರಲಿಂದಾನೇ ಅನೌನ್ಸ್ ಬಂದಿರೋದ್ರಿಂದ ಇವಾಗ ಬೈಕ್ ಟ್ಯಾಕ್ಸಿ ಇಲ್ಲಿಗಲ್ ಮಾಡೋಂಗಿಲ್ಲ ಅಂತವ. ಇನ್ನು ನಮ್ಮ ಸ್ಟೇಟ್ ಗೌರ್ಮೆಂಟ್ ಅಂತ ಆಲ್ಮೋಸ್ಟ್ ದುಶ್ಮನಿ, ಬೈಕ್ ಟ್ಯಾಕ್ಸಿಗೆ ಆಪೋಸಿಟ್, ಯಾವತ್ತಿಂದನೂ ಗೊತ್ತಿರೋ ವಿಚಾರನೇ ಇದು. ಹಂಗಾಗಿ ಇನ್ನು ಇವರಂತೂ ಪರ್ಮಿಷನ್ ಕೊಡ್ತಾರಾ? ಖಂಡಿತ ಕೊಡಲ್ಲ. ಯಾವುದೇ ಕಾರಣಕ್ಕೂ ನಮ್ಮ ಕರ್ನಾಟಕದಲ್ಲಿ ಬೈಕ್ ಟ್ಯಾಕ್ಸಿಗೆ ಅಂತೂ ಪರ್ಮಿಷನ್ ಕೊಡೋ ಚಾನ್ಸೇ ಇಲ್ಲ. ಹಂಗಾಗಿ ಇವೆಲ್ಲ ಒಂದು ಕಡೆ ಏನೋ ನೆಗೆಟಿವ್ ಆಗೇ ಬರ್ತಾ ಇದೆ ಬೈಕ್ ಟ್ಯಾಕ್ಸಿಗೆ. ಏನಾಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಬಟ್ ರೈಡರ್ಗಳಂತ ಮುಂದಿನ ದಿನಗಳಲ್ಲಿ ಪ್ರಾಬ್ಲಮ್ ಅಂತ ಕಟ್ಟಿಟ್ಟ ಬುತ್ತಿ, ಬೇರೆ ಕೆಲಸ ಮಾಡ್ಕೊಳ್ಳೇಬೇಕಾಗತ್ತೆ.
ಒಟ್ಟಾರೆ ಇವಾಗ ಹೇಳ್ಬೇಕಂದ್ರೆ ಡಾಕ್ಟರ್ ಹೇಳಿದ್ದು ಹಾಲನ್ನ, ರೋಗಿ ಬಯಸಿದ್ದು ಹಾಲನ್ನ. ಹಂಗಾಗಿ ಈಗ ಆಟೋದವ್ರಿಗೂ ಕೂಡ ಒಂಥರ ಖುಷಿ ವಿಚಾರ ಆಗೋಗ್ಬಿಟ್ಟಿದೆ. ಇಷ್ಟು ದಿವಸ ಬೈಕ್ ಟ್ಯಾಕ್ಸಿ ಬ್ಯಾನ್ ಮಾಡಿ ಬ್ಯಾನ್ ಮಾಡಿ ಅಂತ ಅವರು ಕೂಡ ತುಂಬ ಹೋರಾಟ ಮಾಡ್ತಾ ಇದ್ರು. ಇದೆಲ್ಲ ಒಂದ್ ಕಡೆ ಅವರ ಹೋರಾಟಕ್ಕೆ ಫಲ ಸಿಗ್ದಂಗೆ ಆಯ್ತು ಅನ್ನೋ ಗೊತ್ತಿಲ್ಲ, ತುಂಬ ಖುಷಿ ಆಗ್ಬಿಟ್ಟಿದ್ದಾರೆ. ಬೈಕ್ ಟ್ಯಾಕ್ಸಿ ರೈಡರ್ ಮುಂದಿನ ದಿನಗಳಲ್ಲಿ ತುಂಬ ಕಷ್ಟ ಆಗುತ್ತೆ ಅವ್ರ ಜೀವನ. ಎಷ್ಟೋ ನಾವು ವಿಡಿಯೋ ಮಾಡ್ದು ಎಲ್ಲ ಕಡೆಗೆ ಎರಡು ಕಡೆ ನೋಡಿ ನ್ಯಾಯ ಕೊಡಿಸಿ ಬೈಕ್ ಟ್ಯಾಕ್ಸಿ ರೈಡರ್ಸ್ ನನ್ನೇ ಆಗೋದು ಬೇಡ ಅಂತವ. ಬಟ್ ಈ ಬೈಕ್ ಟ್ಯಾಕ್ಸಿ ಪರವಾಗಿ ಹೋರಾಡೋರೆ ಯಾರೂ ಇಲ್ಲ. ಯಾವುದೋ ಒಂದು ಅಸೋಸಿಯೇಷನ್ ಅಂತ ಇದೆ, ಬಟ್ ಇವತ್ತಿನವರೆಗೂ ಆದರೂ ಯಾವುದೇ ಒಂದು ವಿಡಿಯೋಗಳಿಲ್ಲ ಬೈಕ್ ಟ್ಯಾಕ್ಸಿ ಪರವಾಗಿ ಮಾತಾಡೋಕ್ಕೆ. ಯಾವುದೋ ತಿಂಗಳಿಗೊಂದು ಎರಡು ತಿಂಗಳಿಗೊಂದು ಮಾಡ್ತಾರೆ. ಏನಾಗಿದೆ ಅಂದರೆ ಬೈಕ್ ಟ್ಯಾಕ್ಸಿಗೆ ಏನು ಹೋರಾಟ ಮಾಡೋಕ್ಕಾಗ್ತಾಯಿಲ್ಲ, ಆ ಥರ ಆಗ್ಬಿಟ್ಟಿದೆ. ಇವಾಗ ಗೌರ್ಮೆಂಟೇನೆ ಇಲ್ಲಿಗಲ್ ಅಂತ ಅನೌನ್ಸ್ ಮಾಡಿದ ಮೇಲೆ ಯಾರೇನು ಮಾಡೋಕ್ಕಾಗಲ್ಲ. ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ನಾವು ಕೂಡ ಸಪೋರ್ಟಾಗಿ ಮಾತಾಡಿದ್ದೀವಿ. ಬಟ್ ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅನ್ನೋದು ಅದು ಗೌರ್ಮೆಂಟ್ಗೆ, ನ್ಯಾಯಾಧೀಶರಿಗೆ ಬಿಟ್ಟಿದ್ದು. ಇನ್ನು ಲಾಸ್ಟ್ ಒಂದೇ ಒಂದು ಹೋಪ್ಸ್ ಅಂತ ಇರೋದು ಅದು ನ್ಯಾಯಾಧೀಶರ ಮೇಲೆ, ನಮ್ಮ ಹೈಕೋರ್ಟು. ಅವ್ರೇನಾದರೂ ಕರುಣೆ ತೋರಿ ಬೈಕ್ ಟ್ಯಾಕ್ಸಿ ಏನಾದ್ರು ಒಂದು ರೂಲ್ಸ್ ರೆಗ್ಯುಲೇಷನ್ ತಂದು ಬೈಕ್ ಟ್ಯಾಕ್ಸಿ ಕೊಟ್ಟರೆ ಏನೋ ಒಂದು ಎಲ್ಲರೂ ಖುಷಿಯಾಗಿ ಕೆಲಸ ಮಾಡ್ಬೋದು. ಇಲ್ಲಾಂದ್ರಂತೂ ತುಂಬ ದಿನ ಮುಂದಿನ ದಿನಗಳಲ್ಲಿ ತುಂಬ ಕಷ್ಟ ಆಗುತ್ತೆ. ಯಾಕೆಂದರೆ ಗೊತ್ತಿರಬೇಕು, ಹೆವಿ ರೈಡರ್ಸ್ ಆಗೋಗಿದ್ದಾರೆ ಬೈಕ್ ಟ್ಯಾಕ್ಸಿಗೆ. ಮುಂಚೆ ಥರ ಇಲ್ವೇ ಇಲ್ಲ ಇವಾಗ. ಮುಂಚೆ ಎಲ್ಲ ತುಂಬ ಕಡಿಮೆ ಇದ್ರು, ಬ್ಯಾಕ್ ಟು ಬ್ಯಾಕ್ ಆರ್ಡರ್ ಬರ್ತಾ ಇದ್ದು, ಡೈಲಿ ಟಾರ್ಗೆಟ್ ಒಂದು ಕೊಡಿದ್ರೆ ಡಬಲ್ ಆಗ್ತಾ ಇತ್ತು. ಇವಾಗ ಯಾವುದೇ ಕಾರಣಕ್ಕೂ ಟಾರ್ಗೆಟ್ ರೀಚ್ ಮಾಡೋಕ್ಕಾಗ್ತಾ ಇಲ್ಲ, ಅಷ್ಟು ರೈಡರ್ಸ್ ಆಗೋಗಿದ್ದಾರೆ. ಈ ಫೀಲ್ಡಲ್ಲಿ ಒಂದು ಫ್ರೀಡಮ್ ಇರುತ್ತೆ, ಎವ್ರಿ ಡೇ ಅವತ್ತಿಂದ ಅವತ್ತಿಗೆ ಅಮೌಂಟ್ ಬರುತ್ತೆ, ತಿಂಗ್ಳಿಗೆ ಸ್ಯಾಲ್ರಿ ವೆಯ್ಟ್ ಮಾಡೋಂಗಿಲ್ಲ. ಇವೆಲ್ಲ ಕೆಲವೊಂದು ಪ್ಲಸ್ ಪಾಯಿಂಟ್ ಇರೋದ್ರಿಂದ ಏನಾಗಿದೆ, ಪ್ರತಿಯೊಬ್ಬರು ಬೈಕ್ ಟ್ಯಾಕ್ಸಿಗೆ ಇಳಿತಿದ್ದಾರೆ ಇವತ್ತು. ಕಂಪ್ನಿಗೆ ಹೋಗೋರೆಲ್ಲ ಬೈಕ್ ಟ್ಯಾಕ್ಸಿ ಬರ್ತಾ ಇದ್ದಾರೆ, ಪಾರ್ಟ್ ಟೈಮರ್ ಬರ್ತಾ ಇದ್ದಾರೆ, ಹೊಸ ಹೊಸದಾಗಿ ಬೆಂಗಳೂರಿಗೆ ಬರೋರೆಲ್ಲ ಬೈಕ್ ಟ್ಯಾಕ್ಸಿಗೆ ಬರ್ತಾರೆ. ಈ ಪ್ರತಿಯೊಬ್ಬರ ಹತ್ರ ಟೂ ವೀಲರ್ ಇದ್ದೇ ಇರುತ್ತೆ. ಇವಾಗ ಎಲ್ಲರೂ ಒಂದು ಡಿ ಎಲ್ ಅಂತ ಮಾಡಿಸ್ಕೊಂಡಿರ್ತಾರೆ. ಹಂಗಾಗಿ ಏನಾಗಿದೆ, ಇವಾಗ ಪ್ರತಿಯೊಬ್ಬರು ಬೈಕ್ ಟ್ಯಾಕ್ಸಿ ಬರೋದ್ರಿಂದ ಆರ್ಡರ್ ಕೂಡ ಕಮ್ಮಿ ಆಗೋಗಿದ್ದಾವೆ, ಯಾರಿಗೂ ಸಿಗ್ತಾ ಇಲ್ಲ. ಹೊಸ ಹೊಸ ಬರೋರಿಗೆ ಸ್ವಲ್ಪ ಆರ್ಡರ್ ಚೆನ್ನಾಗಿ ಕೊಡ್ತಾನೆ. ಸ್ಟಾರ್ಟಿಂಗ್ ಎಲ್ಲೂ ಹೋಗ್ಬಾರ್ದು ಕೆಲಸ ಬಿಟ್ಟು ನಮ್ಮ ಕಂಪ್ನಿಲಿ ಇರಬೇಕು ಅಂತ. ಅಗ್ರಿಗೇಟ್ ಕಂಪ್ನಿಗಳದ್ದು ಎಲ್ಲರದ್ದು ಪ್ಲಸ್ ಪಾಯಿಂಟ್ ಜಾಸ್ತಿ. ಯಾರೇ ಒಬ್ಬ ಹೊಸ ಕಂಪ್ನಿ ಜಾಯ್ನ್ ಆದ್ರಿಂದ ಒಂದು ಮೂರು ತಿಂಗಳು ಅವನಿಗೆ ಚೆನ್ನಾಗಿ ರುಚಿ ತೋರಿಸ್ಬಿಡ್ತಾನೆ, ಒನ್ ಟು ಡಬಲ್ ಅರ್ನಿಂಗ್ಸ್ ಮಾಡಿಸ್ಬಿಡ್ತಾನೆ. ಇವರೆಲ್ಲೂ ನಮ್ಮ ಕಂಪ್ನಿ ಬಿಟ್ಟು ಹೋಗಬಾರ್ದು, ಇದರಲ್ಲೇ ಇರಲಿ ಅಂತ. ಅವಾಗ ಏನಾಗುತ್ತೆ, ಅವರು ಈ ಕಂಪ್ನಿ ಒಳ್ಳೆ ಅರ್ನಿಂಗ್ಸ್ ಆಗ್ತಾ ಇದೆ, ಎಲ್ಲೂ ಹೋಗೋದು ಬೇಡ, ಇಲ್ಲೇ ಮಾಡೋಣ ಅಂತ ಚೆನ್ನಾಗಿ ಮಾಡ್ಬಿಡ್ತಾರೆ, ಅಡ್ಜಸ್ಟ್ ಆಗ್ಬಿಡ್ತಾರೆ. ಒಂದು ತ್ರೀ ಮಂತ್ಸಲ್ಲಿ ಆಲ್ಮೋಸ್ಟ್ ಸೆಟ್ ಆಗ್ಬಿಡ್ತಾರೆ. ತ್ರೀ ಮಂತ್ಸ್ ಆದ್ಮೇಲೆ ಅವ್ನ ಎತ್ತಿ ಸೈಡ್ಗೆ ಬಿಸಾಡ್ತಾರೆ, ಮತ್ತೆ ಯಾರು ಹೊಸಬ ಬರ್ತಾರೆ, ಅವನಿಗೆ ಒಳ್ಳೆ ಅರ್ನಿಂಗ್ಸ್. ಮೂರು ತಿಂಗಳು ಆಗೋಗಿರುತ್ತೆ, ಇವ್ನು ಮತ್ತೆ ಬಿಟ್ಟು ಕೆಲಸ ಬೇರೆ ಕೆಲಸ ಮಾಡೋಕ್ಕಾಗಲ್ಲ ಇವನ ಕೈಯಲ್ಲಿ, ಕಷ್ಟನೋ ಸುಖನೋ ಆದಷ್ಟು ಆಗಲಿ ಬಿಡಪ್ಪ ಅಂತ ಇಲ್ಲೇ ಸೆಟ್ಲ್ ಆಗ್ಬಿಡ್ತಾರೆ. ಇದೇ ಥರ ಆಗ್ತಾ ಇದೆ ಇವಾಗ ಎಲ್ಲ ಡೆಲಿವರಿ ಫೀಲ್ಡಲ್ಲಿ. ತುಂಬ ಕಷ್ಟ, ಹಳೊಬ್ರಿಗಂತೂ ಏನೂ ವರ್ಕೌಟ್ ಆಗ್ತಿಲ್ಲ, ಜೀವನ ಮಾಡೋದೇ ಕಷ್ಟ, ಆ ಥರ ಆಗಿದೆ. ಹೊಸೊಬ್ರಿಗೆ ಮಾತ್ರ ಒಳ್ಳೆ ಆಪರ್ಚುನಿಟಿ, ಚೆನ್ನಾಗಿ ಕೊಡ್ತಾನೆ ಆರ್ಡ್ರು. ಅದು ಬಿಟ್ಟರೆ ಎಲ್ಲ ಸ್ವಲ್ಪ ಹಳೆ ಹಳೊಬ್ರು ಸೀನಿಯರ್ ಆದಂಗೆ ಆದಂಗೆ ಮುಗಿದೋಯ್ತು. ಎಲ್ಲ ಕಂಪ್ನಿಗಳಲ್ಲಿ ಸೀನಿಯರ್ಗೆ ಬೆನಿಫಿಟ್ ಜಾಸ್ತಿ ಇದ್ದರೆ ಈ ಅಗ್ರಿಕೇಟ್ ಕಂಪ್ನಿಗಳಲ್ಲಿ ಸೀನಿಯರ್ಗೆ ವ್ಯಾಲ್ಯೂನೂ ಇಲ್ಲ, ರೆಸ್ಪೆಕ್ಟು ಇಲ್ಲ, ಹೊಸೊಬ್ರಿಗೆ ಮಾತ್ರನೇ ವ್ಯಾಲ್ಯೂ, ಆ ಥರ ಆಗೋಗ್ಬಿಟ್ಟಿದೆ. ಒಟ್ಟಾರೆ ಹೇಳ್ಬೇಕಂದ್ರೆ ಈಗಂತೂ ಬೈಕ್ ಟ್ಯಾಕ್ಸಿಗಂತೂ ನಂಬ್ಕೊಂಡು ಕೆಲಸ ಮಾಡೋಕ್ಕಾಗಲ್ಲ. ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅಂತಲೇ ಗೊತ್ತಿಲ್ಲ. ಸದ್ಯದಲ್ಲೇ ಬೈಕ್ ಟ್ಯಾಕ್ಸಿ ಬ್ಯಾನ್ ಆಗೋದಂತ ಗ್ಯಾರಂಟಿ ಅಂತ ಒಂದು ನಮಗೆ ಅನ್ನಿಸ್ತಾ ಇದೆ. ಯಾಕಂದರೆ ಇವಾಗ ಅಫಿಷಿಯಲಾಗಿ ಸೆಂಟ್ರಲಿಂದ ಆರ್ ಟಿ ಒ ಆಫೀಸರ್ಗಳು ಅನೌನ್ಸ್ ಮಾಡಿಬಿಟ್ಟಿದ್ದಾರೆ, ಈ ವೈಟ್ ಬೋರ್ಡಲ್ಲಿ ಇಲ್ಲಿಗಲ್ಲು ಇದು, ಬೈಕ್ ಟ್ಯಾಕ್ಸಿ ಮಾಡೋಂಗಿಲ್ಲ, ಕಸ್ಟಮರ್ನ ಪಿಕಪ್ ಡ್ರಾಪ್ ಮಾಡೋಂಗಿಲ್ಲ, ಪರ್ಸ್ನಲ್ ಯೂಸಿಗೆ ಅಷ್ಟೇ ವೆಹಿಕಲ್ಸ್ನ ಯೂಸ್ ಮಾಡಬೇಕು, ಬೇರೆ ಏನು ಇದರಲ್ಲಿ ಬಾಡಿಗೆ ಹೊಡೆಯಂಗಿಲ್ಲ. ಮಾಡಿದ್ರೆ ಫುಡ್ ಡೆಲಿವರಿ ಅಮೆಝಾನ್, ಫ್ಲಿಪ್ಕಾರ್ಟ್ ಕೊರಿಯರು, ಪೋರ್ಟರು ಈ ಥರ ಇದಾವಲ್ಲ ಕಮರ್ಷಿಯಲ್, ಇಂಥವು ಮಾಡ್ಕೊಳ್ರಿ. ಕಸ್ಟಮರ್ನ ಅಂದರೆ ಗ್ರಾಹಕರನ್ನ ಯಾವುದೇ ರೀತಿ ಒಂದು ಕಡೆಯಿಂದ ಒಂದು ಕಡೆಗೆ ಸಾಗ್ಸಂಗಿಲ್ಲ. ಓಕೆ ಫ್ರೆಂಡ್ಸ್, ಅಫಿಷಿಯಲ್ ಒಂದು ಆರ್ ಟಿ ಒ ಅನೌನ್ಸ್ ಬಂದಿತ್ತು, ವೈಟ್ ಬೋರ್ಡ್ ಇಲ್ಲಿಗಲ್ ಬೈಕ್ ಟ್ಯಾಕ್ಸಿ ಮಾಡಂಗಿಲ್ಲ ಅಂತ. ಅದ್ರ ಬಗ್ಗೆ ನಮ್ಮ ರೈಡರ್ಸ್ ಕೂಡ ಸ್ವಲ್ಪ ಎಚ್ಚರಿಕೆಯಾಗಿ ತಿಳಿಸ್ಕೊಡ್ಬೇಕಾಯ್ತು ಅಷ್ಟೇ. ಈ ಮಾಹಿತಿ ಈ ವಿಡಿಯೋದಲ್ಲಿ ಮಾಹಿತಿ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಬಾಕ್ಸ್ ತಿಳಿಸಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ take care, bye bye, have a nice day.